ಚಿಕ್ಕಮಗಳೂರಿನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನಕ್ಕೆ ಭಾರೀ ಪೈಪೋಟಿ ನಡೆದಿದ್ದು, ಹಿರೇಮಗಳೂರಿನ ಜಗದೀಶ್ ಅವರು ಪ್ರಬಲ ಆಕಾಂಕ್ಷಿಯಾಗಿದ್ದು, ಸುಮಾರು ಎರಡು ದಶಕಗಳಿಂದಲೂ ಪಕ್ಷ ಸಂಘಟನೆಯಲ್ಲಿ ಪ್ರಾಮಾಣಿಕ ಕಾರ್ಯನಿರ್ವಹಿಸಿದ್ದೇನೆ. ಪಕ್ಷ ನಿಷ್ಠೆಯನ್ನ ಪರಿಗಣಿಸಿ ಸಿಡಿಎ ಅಧ್ಯಕ್ಷ ಸ್ಥಾನವನ್ನ ತಮಗೆ ನೀಡಬೇಕೆಂದು ಶಾಸಕರಲ್ಲಿ ಮನವಿ ಮಾಡಿಕೊಂಡರು.
ಇವತ್ತು ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ ಇಷ್ಟರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತು ನನ್ನ ಆ, ಬಂಧುಗಳು ಎಲ್ಲರೂ ಸಹ ಇವತ್ತು ಆ, ಶಾಸಕರ ಮನೆ ಹತ್ರ ಬಂದು ಇವತ್ತು ಮನವಿಯನ್ನು ಮಾಡ್ತಿದ್ದೀವಿ. ಏನಪ್ಪ ಮನವಿ ಮಾಡ್ತಿದ್ದೀವಿ ಅಂದರೆ, ಇವತ್ತು ನಾನು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನಕ್ಕೆ ಅರ್ಜಿಯನ್ನು ಹಾಕಿದ್ದೆ. ಪಕ್ಷವನ್ನು ಸಂಘಟನೆ ಮಾಡಲಿಕ್ಕೆ ನಾನು ಒಂದು ಹದಿನಾರು ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ದುಡಿತಾ ಇದ್ದೀನಿ ಮತ್ತು ಸಮುದಾಯಕ್ಕೆ ಸಮುದಾಯದ ಪರವಾಗಿ ನಾನು ಶಕ್ತಿಯಾಗಿ ಆ, ಹೊರಹೊಮ್ಮಲಿಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗೋದಕ್ಕೆ ನನಗೆ ಸಿ ಡಿ ಅಧ್ಯಕ್ಷ ಸ್ಥಾನವನ್ನು ಜಿಲ್ಲಾ ಕಾಂಗ್ರೆಸ್ನ ನಾಯ ಮುಖಂಡರು ಹಾಗೂ ನಮ್ಮ ಶಾಸಕರು ಎಲ್ಲರೂ ಸೇರಿ ನನಗೆ ಆ, ಕೊಡು ಆ, ನೀಡ್ತಾರೆ ಅನ್ನೋ ಒಂದು ಭರವಸೆಯಲ್ಲಿ ಇವತ್ತು ಶಾಸಕ ಶಾಸಕರ ಕಚೇರಿಗೆ ಬಂದು ಮನವಿಯನ್ನು ಮಾಡ್ತಿದ್ದೀವಿ.
ಶ್ರೀ ಜಗದೀಶ್ ಹಿರೇಮಗಳೂರವರು ತಮ್ಮ ಸಿ ಡಿ ಅಧ್ಯಕ್ಷ ಸ್ಥಾನಕ್ಕೆ ಶಾಸಕರಾದ ಎಚ್ ಡಿ ತಮ್ಮಯ್ಯರ ಮನೆಗೆ ಇವತ್ತು ನಾವೆಲ್ಲರೂ ಕೂಡ ಭೇಟಿಯಾಗಿದ್ದೀವಿ. ನಾವೆಲ್ಲರೂ ಕೂಡ ಒಮ್ಮತದಿಂದ ಎಲ್ಲ ಕಾರ್ಯಕರ್ತರು ಕೂಡ ನಮ್ಮದೊಂದು ಬೇಡಿಕೆ ಏನಂತಂದರೆ, ಏನು ಪಕ್ಷದಲ್ಲಿ ನಿಷ್ಠೆಯಿಂದ ಹದಿನಾರು ವರ್ಷಗಳ ಕಾಲ ದುಡಿಮೆ ಮಾಡಿದರು, ಪಕ್ಷದ ನಿಷ್ಠೆಯಿಂದ ಕೆಲಸ ಮಾಡಿದರು, ಅಂಥವ್ರಿಗೆ ಈ ಸ್ಥಾನ ಸಿಗಬೇಕನ್ನೋ ಉದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಸಹಸ್ರಾರು, ಸುಮಾರು ಒಂದು ಐನೂರು ಜನ ನಾವು ಇವತ್ತಿಲ್ಲಿ ಸೇರ್ಕೊಂಡಿದ್ದೀವಿ. ಈ ಐನೂರು ಜನದ ಒಂದೇ ಬೇಡಿಕೆ ಏನಪ್ಪ ಅಂದರೆ, ಏನು ಜಗದೀಶ್ ಅವರು ದುಡ್ದಿದ್ದಾರೆ, ಜಗದೀಶ್ ಅವರಿಗೆ ಕೊಡಬೇಕು ಅನ್ನೋದು ನಮ್ಮೆಲ್ಲರೂ ಕೂಡ ಬೇಡಿಕೆ ಇದೆ.
Suddi eighteen ಸದಾ ನಿಮ್ಮೊಂದಿಗೆ.